ಹೋದ್ವಾರ ನಾನು ನಮ್ಮ ಉತ್ತರ ಕರ್ನಾಟಕದ ಖಾನಾವಳಿ ಸ್ಟೈಲ್ ಶೇಂಗಾ ಹಿಂಡಿ ರೆಸಿಪಿ ಶೇರ್ ಮಾಡಿದ್ದೆ ರೀ. ಎಲ್ಲರೂ ಭಾಳ ಲೈಕ್ ಮಾಡಿದ್ರಿ. ಇನ್ನಷ್ಟು ಇಂಥವ ರೆಸಿಪಿನ ಶೇರ್ ಮಾಡ್ರಂತ ಕೇಳಿದ್ರಿ. ಸೊ ಇವತ್ತು ಮತ್ತೊಂದು ಖಾನಾವಳಿ ಸ್ಟೈಲ್ ಚಟ್ನಿ ಪುಡಿ ರೆಸಿಪಿನ ಶೇರ್ ಮಾಡಕತ್ತೀನಿ ರೀ. ಪುಟಾಣಿ ಹಿಂಡಿ ಅಂದ್ರೆ Hurigadale chutney pudi. ರೆಗ್ಯುಲರ್ ಹುರ್ಗಡ್ಲೆ ಚಟ್ನಿ ಪುಡಿಗಿಂತ ಇವತ್ತಿನ ರೆಸಿಪಿ ಐತಲ್ರಿ, ಇದು ಸ್ವಲ್ಪ ಬ್ಯಾರೆನ ಐತಿ. ಸೊ ವಿಡಿಯೋನ ಪೂರ ನೋಡ್ರಿ, ನಿಮಗೆ ಹೆಂಗೆ ಅನ್ನಿಸ್ತಪ್ಪ ಅಂತೇಳಿ ಪ್ಲೀಸ್ ಕಮೆಂಟ್ ಮಾಡಿ ತಿಳಿಸ್ರಿ.
ಎಲ್ಲರಿಗೂ ನಮಸ್ಕಾರ ರೀ. ನಾನು ಗೀತಾ, Paakashringarದ ಅಡುಗೆ ಮನೆಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ.
ಮೊದ್ಲು ನಾ ಇಲ್ಲೇ ಒಂದು ಕಡಾಯಿ ಬಿಸಿ ಮಾಡಕ್ಕಿಟ್ಟು ಒಂದು ಎರಡು ಕಪ್ಪಷ್ಟು ಪುಟಾಣಿ ಅಂದ್ರೆ ಹುರ್ಗಡ್ಲೆ ಹಾಕಾಕತ್ತೀನಿ ರೀ. ಸಣ್ಣ ಉರಿ ಒಳಗೆ ಒಂದು ಎರಡು ನಿಮಿಷ ಹುರಿದ್ರೆ ಸಾಕು, ಭಾಳೊತ್ತೇನು ಹುರಿಯೋದು ಬೇಡ, ಯಾಕಂದ್ರೆ ಇವು ಆಲ್ರೆಡಿ ಹುರಿದಿದ್ದ ಇರ್ತಾವೆ. ಸ್ವಲ್ಪ ಬಿಸಿ ಮಾಡಿ ಹಾಕಿದ್ರೆ ಹಿಂಡಿ ಜಲ್ದಿ ಹಾಳಾಗೋದಿಲ್ಲ. ಕೈಲೇ ನೋಡ್ರಿ, ಹಿಂಗೆ ಮುಟ್ಟು ನೋಡಿದ್ರೆ ಸ್ವಲ್ಪ ಕೈಗೆ ಬಿಸಿ ಹತ್ತಬೇಕು, ಅಷ್ಟಾದ್ರೆ ಸಾಕು, ತೆಗೆದ್ಬಿಡ್ರಿ. ನೆಕ್ಸ್ಟ್ ನಾನು ಒಂದು ಕಪ್ಪಷ್ಟು ತುರಿದಿದ್ದು ಒಣ ಕೊಬ್ಬರಿ ಹಾಕಾಕತ್ತೀನಿ ರೀ. ಕೊಬ್ಬರಿನ ತುರ್ದ ತಗೋಬೇಕ್ರಿ, ಕಟ್ ಮಾಡಿ ಹಾಕಕ್ಕೆ ಹೋಗ್ಬೇಡ್ರಿ, ಚಟ್ನಿ ಅಷ್ಟು ರುಚಿ ಆಗೋದಿಲ್ಲ. ಇದನ್ನು ಸಣ್ಣ ಉರಿ ಒಳಗೆ ಕೈ ಬಿಡ್ಲಾರ್ದ ಚಲೋ ತಿಂಗೆ ಹುರಿಬೇಕು. ನೀವು ಎಷ್ಟು ಪುಟಾಣಿ ತಗೊಂಡಿರ್ತೀರಲ್ರಿ, ಅದ್ರ ಅರ್ಧದಷ್ಟು ಕೊಬ್ಬರಿ ತಗೋಬೇಕು. ಈ ಚಟ್ನಿ ಪುಡಿ ಒಂದು ರೆಡಿ ಇದ್ರೆ ಸಾಕ್ರಿ, ನೀವು ಎಲ್ಲಾದ್ರ ಜೋಡಿ ಇದನ್ನು ತಿನ್ಬೋದು. ಎಲ್ಲಾದ್ರ ಜೋಡಿ ಇದು ಭಾಳ ಚಲೋ ಆಗ್ತೈತಿ. ನನಗಂತೂ ಬಿಸಿ ಬಿಸಿ ರೈಸ್ ಮೇಲೆ ತುಪ್ಪ ಹಾಕ್ಕೊಂಡು ಪುಟಾಣಿ ಹಿಂಡಿ ಉಪ್ಪಿನಕಾಯಿ ಜೋಡಿ ತಿನ್ನೋಕೆ ಭಾಳ ಅಂದ್ರೆ ಭಾಳ ಲೈಕ್ ಆಗ್ತೈತಿ. ನಿಮ್ಗೆ ಎದ್ರ ಜೋಡಿ ತಿನ್ನೋಕೆ ಲೈಕ್ ಆಗುತ್ತಪ್ಪ ಅಂತೇಳಿ ಪ್ಲೀಸ್ ಕಮೆಂಟ್ ಮಾಡಿ ತಿಳಿಸ್ರಿ. ನೋಡ್ರಿ, ಕೊಬ್ಬರಿ ಹಿಂಗೆ ಮಸ್ತ್ ಗರಿ ಗರಿ ಕೆಂಪಗಾಗಬೇಕು. ಈಗ ಇದನ್ನು ನಾನು ಒಂದು ಪ್ಲೇಟ್ನಾಗ ತೆಗೆದು ಸೈಡಿಗೆ ಎತ್ತಿಟ್ಬಿಟ್ಟು ನೆಕ್ಸ್ಟು ಒಂದು ಕಾಲು ಕಪ್ಪಷ್ಟು ಕರಿಬೇವು ಹಾಕಿದ್ದಾರೆ. ಇದನ್ನು ಸಣ್ಣ ಉರಿ ಒಳಗೆ ಗರಿ ಗರಿ ಆಗುತ್ತನ ಚಲೋ ತಿಂಗೆ ಕೈ ಬಿಡ್ಲಾರ್ದ ಹುರಿತೀನಿ. ಕರಿಬೇವನ್ನ ಸ್ವಚ್ಛಂಗೆ ತೊಳೆದ್ಬಿಟ್ಟು ಒಂದು ಕಾಟನ್ ಅರ್ಬಿಲೆ ಒರೆಸಿ ಪೂರಾ ಒಣಗಿಸಿದ ಮ್ಯಾಲೆ ಉಪಯೋಗ್ಸಕತ್ತೀನಿ ರೀ. ಈಗ ಕರಿಬೇವು ಮಸ್ತ್ ಗರಿ ಗರಿ ಆಗ್ಯಾವ್ರಿ. ಇದನ್ನು ತೆಗೆದು ಒಂದು ಪ್ಲೇಟ್ನಾಗ ಹಾಕಿಟ್ಟು ಆಮೇಲೆ ಇದು ಕಡಾಯಿ ಒಳಗೆ ಒನ್ ಟೀ ಸ್ಪೂನ್ ಎಣ್ಣೆ, ಒನ್ ಟೀ ಸ್ಪೂನ್ ಜೀರಿಗೆ, ಒಂದು ಹತ್ತು ಹದಿನೈದು ಸಿಪ್ಪಿ ಬಿಡಿಸಿದ ಬೆಳ್ಳುಳ್ಳಿ ಎಸಳು, ಚಿಟ್ಕಿ ಇಂಗು ಮತ್ತು ಗೋಲಿ ಗಾತ್ರದಷ್ಟು ಹುಣಸೆಹಣ್ಣು ಹಾಕಿದ್ದಾರೆ. ಹುಣಸೆಹಣ್ಣಿನೊಳಗಿಂದ ಹುಣಸೆ ಕಪ್ಪ, ಕಸ ಕಡ್ಡಿ ಎಲ್ಲ ತೆಗೆದ್ಬಿಟ್ಟು ಸ್ವಚ್ಛ ಮಾಡಿಕೊಂಡು ಉಪಯೋಗ್ಸಾಕತ್ತೀನಿ ರೀ. ಸಣ್ಣ ಉರಿ ಒಳಗೆ ಕೈ ಬಿಡ್ಲಾರ್ದ ಇದನ್ನು ಒಂದೆರಡು ನಿಮಿಷ ತನಕ ಚಲೋ ತಿಂಗಿ ಹುರಿಬೇಕು. ನೋಡ್ರಿ, ಇಷ್ಟು ಹುರಿದ್ರೆ ಸಾಕು, ಗ್ಯಾಸ್ ಆಫ್ ಮಾಡ್ರಿ. ಇಲ್ಲೇ ಒಂದು ವಿಷಯ ಏನು ಲಕ್ಷ ಇಡಬೇಕಪ್ಪ ಅಂತಂದ್ರೆ, ಹುರಿದಿದ್ದ ಎಲ್ಲ ಸಾಮಗ್ರಿನ ಪುಟಾಣಿ ಜೋಡಿ ಮಿಕ್ಸ್ ಮಾಡಬಾರ್ದ್ರಿ, ಬ್ಯಾರೆನೇ ಇಡಬೇಕು. ಪುಟಾಣಿ ಒಂದು ಬಿಟ್ಟು ಕರಿಬೇವು, ಕೊಬ್ಬರಿ, ಹುರಿದಿದ್ದ ಬೆಳ್ಳುಳ್ಳಿ ಎಲ್ಲ ಮಿಕ್ಸಿ ಜಾರ್ನಾಗ ಹಾಕಿ ಮೊದಲು ಇವನ್ನ ನೈಸಂಗೆ ಪುಡಿ ಮಾಡ್ಕೋಬೇಕು.
ನೋಡ್ರಿ, ಹಿಂಗೆ ಪೂರ ಸಣ್ಣ ಆಗಬೇಕು. ಈಗ ಈ ಪುಡಿ ಒಳಗೆ ಹುರಿದಿದ್ದ ಪುಟಾಣಿ ಹಾಕಿ ಮ್ಯಾಲ ಕೆಳಗೆ ಚಲೋತ್ತಂಗೆ ಮಿಕ್ಸ್ ಮಾಡಿ ಆಮೇಲೆ ನಾನು ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಒಂದು ಎರಡು ಟೀ ಸ್ಪೂನಷ್ಟು ಖಾರ ಪುಡಿ ಹಾಕಾಕತ್ತೀನಿ ರೀ. ನಿಮ್ಗೆ ಎಷ್ಟು ಖಾರ ಬೇಕಂತೇಳಿ ನೋಡ್ಕೊಂಡು ಹಾಕೋರಿ. ಈ ಚಟ್ನಿ ಪುಡಿ ಜಾಸ್ತಿ ಖಾರ ಇರಂಗಿಲ್ಲ. ಆಮೇಲೆ ಒಂದು ಕಾಲು ಟೀ ಸ್ಪೂನಷ್ಟು ಅರ್ಶಿನ ಪುಡಿನೂ ಹಾಕಬೇಕು. ಸಾರಿ ಫ್ರೆಂಡ್ಸ್, ಅದು ಎಡಿಟಿಂಗ್ ಒಳಗೆ ಆ ಕ್ಲಿಪ್ಪು ಮಿಸ್ ಆಗೈತಿ. ಅರ್ಶಿನ ಪುಡಿ ಆಪ್ಷನಲ್ಲು, ಬ್ಯಾಡ ಅಂದ್ರೆ ನೀವು ಸ್ಕಿಪ್ನೂ ಮಾಡ್ಬೋದು. ಖಾನಾವಳಿ ಒಳಗೆ ಚಟ್ನಿ ಪುಡಿ ನೋಡೋಕೆ ಚಂದ ಕಾಣಿಸ್ಲಂತೆ ಸ್ವಲ್ಪ ಅರ್ಶಿನ ಪುಡಿ ಹಾಕಿರ್ತಾರೆ. ನಿಮ್ಗೆ ಬೇಕಂದ್ರೆ ಹಾಕೋರಿ, ಬೇಡ ಅಂತಂದ್ರೆ ಸ್ಕಿಪ್ ಮಾಡ್ರಿ, ನಡಿತೈತಿ. ಮತ್ತು ಇದನ್ನು ನೈಸ್ ಆಗುತನ ಸ್ವಲ್ಪ ಹೊತ್ತು ಮಿಕ್ಸಿ ಮಾಡಿದ್ರೆ ಪುಟಾಣಿ ಹಿಂಡಿ ಅಥವಾ Hurigadale chutney pudi ರೆಡಿ. ನೋಡ್ರಿ ಎಷ್ಟು ಮಸ್ತ್ ಆಗೈತಿ. ಹುಳಿ ಹುಳಿ ಖಾರ ಖಾರ ಟೇಸ್ಟ್ ಅಂತೂ ಭಾಳ ಅಂದ್ರೆ ಭಾಳ ಚಲೋ ಇರ್ತೈತಿ. ಒಂದ್ಸಲ ಟ್ರೈ ಮಾಡಿ ನೋಡ್ರಿ. ಒಂದು ಹದಿನೈದು ಇಪ್ಪತ್ತು ದಿನ ನೀವು ಇದನ್ನು ಒಂದು ಏರ್ ಟೈಟ್ ಬಾಕ್ಸ್ನಾಗ ಸ್ಟೋರ್ ಮಾಡಿಟ್ಕೊಂಡು ನಿಮ್ಗೆ ಬೇಕಾದಾಗ ಯೂಸ್ ಮಾಡ್ಬೋದು. ಇವತ್ತಿನ ರೆಸಿಪಿ ಚಲೋ ಅನ್ಸಿದ್ರೆ ಲೈಕ್ ಮತ್ತು ಕಮೆಂಟ್ ಮಾಡೋದನ್ನು ಮಾತ್ರ ನೆನಪಾರಕ್ಕೆ ಹೋಗ್ಬ್ಯಾಡ್ರಿ. ಮತ್ತು ಇನ್ನೂ ತನಕ ನೀವು ನಮ್ಮ ಚಾನಲ್ Paakashringarನ ಸಬ್ಸ್ಕ್ರೈಬ್ ಮಾಡಿಲ್ಲಪ್ಪ ಅಂತಂದ್ರೆ ಈಗ ಫಟಾಫಟ್ ಅಂತ ಸಬ್ಸ್ಕ್ರೈಬ್ ಮಾಡಿ ಬಾಜು ಇರೋಂಥ ಬೆಲ್ನ ಮರಿದನ್ನು ಕ್ಲಿಕ್ ಮಾಡಿರಿ. Thank you.